ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಿ ನೀವೆಲ್ಲ? Anni's Family ಗೆ ಸ್ವಾಗತ. ಸರ್ವರಿಗೂ ಹೊಸ ವರ್ಷದ ಶುಭಾಶಯಗಳು. ಹೊಸ ವರ್ಷಕ್ಕೆ ಸ್ಪೆಷಲ್ ಆಗಿ ನಾಟಿ ಕೋಳಿ ಸಾರು ಮಾಡ್ತಾ ಇದ್ದೇವೆ. ಅದನ್ನು ಯಾವ ರೀತಿ ಮಾಡಿದ್ದೇವೆ ಅಂತೇಳಿ ನೋಡೋಣ. ಮೊದಲಿಗೆ ಮಸಾಲೆಯನ್ನು ರೆಡಿ ಮಾಡೋಣ. ನಾನೊಂದು ಉರುಳಿಯಲ್ಲಿ ಇದನ್ನೆಲ್ಲ ಫ್ರೈ ಮಾಡ್ತಾ ಇದ್ದೇನೆ. ಅರ್ಧ ಚಮಚದಷ್ಟು ಮೆಂತ್ಯವನ್ನು ಮೊದಲಿಗೆ ಫ್ರೈ ಮಾಡ್ತಾ ಇದ್ದೇನೆ. ಸ್ವಲ್ಪ ಕೆಂಪಗಾಗುವವರೆಗೆ ಇದನ್ನು ಫ್ರೈ ಮಾಡೋದು. ಇದಕ್ಕೆ ಒಂದು ಸಣ್ಣ ಚಮಚದಷ್ಟು ಅರಶಿನ ಪುಡಿ, ನಂತರ 1 ಟೇಬಲ್ ಸ್ಪೂನ್ನಷ್ಟು ಜೀರಿಗೆ, ಒಂದು ಸಣ್ಣ ತುಂಡು ಹುಣಸೆ ಹುಳಿ, ಇಷ್ಟನ್ನು ರೆಡಿ ಮಾಡೋಣ. ನೆಕ್ಸ್ಟ್ ಅದೇ ಪಾತ್ರೆಯಲ್ಲಿ ಒಂದು 50ರಷ್ಟು ಬಳ್ಳಿ ಮೆಣಸು, ಕುಮಟೆ ಮೆಣಸು ಅಂತ ಹೇಳ್ತಾರೆ ನಮ್ಮೂರಲ್ಲಿ, 50ರಷ್ಟು ಮೆಣಸನ್ನು ನಾನು ಫ್ರೈ ಮಾಡ್ತಾ ಇದ್ದೇನೆ. ನನಗೆ ಸಾರು ಸ್ವಲ್ಪ ಜಾಸ್ತಿ ಬೇಕಾಗುವುದು, ಆದ ಕಾರಣ ನಾನು ಜಾಸ್ತಿ ಮೆಣಸನ್ನು ಹಾಕ್ತಾ ಇದ್ದೇನೆ. ಇದು ಲೋ ಫ್ಲೇಮಲ್ಲಿ ಇಟ್ಟು ಫ್ರೈ ಮಾಡ್ತಾ ಇದ್ದೇನೆ. ಫ್ರೈ ಮಾಡುವಾಗ ಸ್ವಲ್ಪ ತೆಂಗಿನೆಣ್ಣೆಯನ್ನು ಹಾಕಿ ಫ್ರೈ ಮಾಡ್ತಾ ಇದ್ದೇನೆ. ಇದು ಚೆನ್ನಾಗಿ ಫ್ರೈ ಆಗಿದೆ. ಇದನ್ನು ಪ್ಲೇಟಿಗೆ ಹಾಕ್ತಾ ಇದ್ದೇನೆ. ನೆಕ್ಸ್ಟ್ 10 ಊರ ಮೆಣಸನ್ನು ಫ್ರೈ ಮಾಡ್ತಾ ಇದ್ದೇನೆ. ಅದರ ಒಟ್ಟಿಗೆ ಹಾಕಿ ಫ್ರೈ ಮಾಡಿದರೆ ಇದು ಬೇಗನೆ ಫ್ರೈ ಆಗ್ತದೆ. ಆದ ಕಾರಣ ಇದನ್ನು ಬೇರೆ ಫ್ರೈ ಮಾಡ್ತಾ ಇದ್ದೇನೆ. ಮೆಣಸು ಫ್ರೈ ಆಗಿದೆ. ನೆಕ್ಸ್ಟ್ ಎಲ್ಲವನ್ನು ಹಾಕಿ ಗ್ರೈಂಡ್ ಮಾಡೋದು. ಮೆಣಸು, ಜೀರಿಗೆ, ಅರಶಿನ ಪುಡಿ, ಮೆಂತ್ಯ ಹಾಗೂ ಹುಣಸೆ ಹುಳಿ ಎಲ್ಲವನ್ನು ಹಾಕಿ ನೈಸಾಗಿ ಕಡೆಯುವುದು. ಎಲ್ಲವನ್ನು ಒಮ್ಮೆಲೆ ಹಾಕಿ ಕಡಿಲಿಕ್ಕೆ ಕಷ್ಟ ಆಗ್ತದೆ, ಆದ ಕಾರಣ ಸ್ವಲ್ಪ ಸ್ವಲ್ಪ ಪುಡಿ ಮಾಡಿ ನಂತರ ಇದನ್ನು ಚೆನ್ನಾಗಿ ಸ್ವಲ್ಪ ನೀರು ಹಾಕಿ ಕಡೀತಾ ಇದ್ದೇನೆ. ಇದು ನೈಸಾಗಿ ಕಡೆದಿದೆ. ಈ ಮಸಾಲ ಬೇಗನೆ ಗ್ರೈಂಡ್ ಆಗ್ತದೆ. ಕೊತ್ತಂಬರಿ ಮಾತ್ರ ಕಡಿಲಿಕ್ಕೆ ತುಂಬ ಹೊತ್ತು ಬೇಕಾಗುವುದು. ಒಂದು 2 kgಯಷ್ಟು ಚಿಕನ್ ರೆಡಿಯಾಗಿದೆ. ಇದನ್ನು ಕ್ಲೀನ್ ಮಾಡಿ ತೊಳೆದು ಇಟ್ಟಿದ್ದೇನೆ. ಇದು ಹೆಣ್ಣು ಕೋಳಿ ಆದ್ದರಿಂದ ಇದರ ಮೊಟ್ಟೆಗಳು ಇದರಲ್ಲಿ. ಇಂಥ ಚಿಕನ್ದು ಸಾರು ತುಂಬ ಟೇಸ್ಟಾಗಿರ್ತದೆ. ನಾನು ಸಣ್ಣ ಸಣ್ಣ ಪೀಸ್ಗಳಾಗಿ ಮಾಡಿ ಇಟ್ಟಿದ್ದೇನೆ. ನೆಕ್ಸ್ಟ್ 2 ಈರುಳ್ಳಿ ಮತ್ತು ಒಂದು ಟೊಮೆಟೊವನ್ನು ಕಟ್ ಮಾಡಿ ರೆಡಿ ಮಾಡೋಣ.
ಇದು ಚಿಕನನ್ನು ಬೇಯಿಸಲು ಬೇಕಾಗುವುದು. ಇದು ಮನೆಯಲ್ಲೇ ತಯಾರಿಸಿದ ಫ್ರೆಶ್ ಆದ ತುಪ್ಪ. ಸ್ವಲ್ಪ ತುಪ್ಪವನ್ನು ಹಾಕಿ ಮಾಡ್ತಾ ಇದ್ದೇನೆ. ನಿಮಗೆ ಬೇಕಾದಲ್ಲಿ ತೆಂಗಿನೆಣ್ಣೆಯನ್ನು ಅಥವಾ ಯಾವ ಎಣ್ಣೆಯನ್ನು ಬೇಕಾದರೂ ಅದನ್ನು ನಿಮಗೆ ಉಪಯೋಗಿಸಬಹುದು. ಮೊದಲಿಗೆ ಕಟ್ ಮಾಡಿಟ್ಟುಕೊಂಡ ಈರುಳ್ಳಿಯನ್ನು ಚೆನ್ನಾಗಿ ಫ್ರೈ ಮಾಡೋಣ. ಅದು ಬಾಡಿದ ನಂತರ ಟೊಮೆಟೊವನ್ನು ಸೇರಿಸಿ ಫ್ರೈ ಮಾಡೋದು. ಇದು ಚೆನ್ನಾಗಿ ಬಾಡಿದ ನಂತರ ಕಟ್ ಮಾಡಿ ಕ್ಲೀನ್ ಮಾಡಿ ಇಟ್ಟುಕೊಂಡ ಚಿಕನನ್ನು ಸೇರಿಸುವುದು. ಇದು ಹೆಣ್ಣು ಕೋಳಿ ಆದ್ದರಿಂದ ಇದರಲ್ಲಿ ಕೊಬ್ಬು ಸ್ವಲ್ಪ ಜಾಸ್ತಿ ಇದೆ. ಇದನ್ನು ಮೊದಲು ಹಾಕಿ ಫ್ರೈ ಮಾಡೋಣ. ಕೊಬ್ಬು ಇದ್ದರೆ ಎಣ್ಣೆ ಹಾಕುವ ಅಗತ್ಯ ಇಲ್ಲ, ಆದರೆ ನಾನು ಸ್ವಲ್ಪ ತುಪ್ಪವನ್ನು ಸೇರಿಸಿದ್ದೇನೆ. ಮೊದಲೆಲ್ಲ ಮಣ್ಣಿನ ಪಾತ್ರೆಯಲ್ಲೇ ಒಲೆಯಲ್ಲಿ ಅಡಿಗೆ ಮಾಡ್ತಿದ್ರು, ತುಂಬ ಟೇಸ್ಟಾಗಿರ್ತಿತ್ತು. ಎಲ್ಲರೂ ಆರೋಗ್ಯವಾಗಿ ಇದ್ದರು. ನಾವು ಹೆಚ್ಚಾಗಿ ಎಲ್ಲ ಮಣ್ಣಿನ ಪಾತ್ರೆಯಲ್ಲಿ ಅಡಿಗೆ ಮಾಡೋದು. ಇದನ್ನು ಚೆನ್ನಾಗಿ ಬಾಡಿಸುವುದು. ಮಣ್ಣಿನ ಪಾತ್ರೆಯಲ್ಲಿ ಮಾಡಿದ ಪದಾರ್ಥ ಯಾವಾಗಲೂ ತುಂಬ ರುಚಿಯಾಗಿರ್ತದೆ. ಇದರ ಮೊಟ್ಟೆಯನ್ನು ಒಂದು ಸೈಡಿಗೆ ಇಟ್ಟುಕೊಳ್ಳೋಣ. ಮೊದಲೇ ಹಾಕಿದರೆ ಅದು ಮಿಕ್ಸ್ ಮಾಡುವಾಗ ಹುಡಿ ಆಗ್ತದೆ, ಆದ ಕಾರಣ ಅದನ್ನು ಸಪ್ರೇಟಾಗಿ ಇಟ್ಟು ನಂತರ ಅದನ್ನು ಸೇರಿಸುವುದು. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸುವುದು. ನಂತರ ರುಬ್ಬಿಕೊಂಡಂತಹ ಮಸಾಲೆಯನ್ನು ಸೇರಿಸಿ ನಮಗೆ ಎಷ್ಟು ದಪ್ಪ ಬೇಕು ಅಷ್ಟು ನೀರನ್ನು ಸೇರಿಸಿ ಇದನ್ನು ಕುದಿಲಿಕ್ಕೆ ಇಡೋಣ. ಅದೇ ಮಿಕ್ಸಿ ಜಾರಿಗೆ ಒಂದು 4-5 ಗ್ಲಾಸ್ನಷ್ಟು ನೀರನ್ನು ಸೇರಿಸಿ ಇದನ್ನು ಚೆನ್ನಾಗಿ ಕುದಿಲಿಕ್ಕೆ ಇಡೋಣ. ನೀರು ಸ್ವಲ್ಪ ಜಾಸ್ತಿ ಹಾಕುವುದು ಒಳ್ಳೆಯದು, ಯಾಕೆಂದರೆ ಇದು ಬೇಯಲು ತುಂಬ ಹೊತ್ತು ಬೇಕಾಗುವುದು. ಬೇಕಾದಲ್ಲಿ ಇದಕ್ಕೆ ಬಟಾಟೆಯನ್ನು ಸೇರಿಸಬಹುದು. ನಾನು ಒಂದು ಬಟಾಟೆಯನ್ನು ಹಾಕಿದ್ದೇನೆ. ತೆಗೆದಿಟ್ಟುಕೊಂಡಂತಹ ಮೊಟ್ಟೆಯನ್ನೀಗ ಸೇರಿಸುವುದು. ಅದಕ್ಕೆ ಮುಚ್ಚಳವನ್ನು ಮುಚ್ಚಿ ಚೆನ್ನಾಗಿ ಬೇಯಲಿಡೋಣ. ಇದು ಬೇಯಲು ತುಂಬ ಹೊತ್ತು ಬೇಕಾಗುವುದು. ನಾನು ಒಲೆಯಲ್ಲಿ ಮಾಡ್ತಾ ಇದ್ದೇನೆ. ಹೊರಗೆ ಅಡಿಗೆ ಮಾಡಬೇಕು ಅಂತ ಇದ್ದೆ, ತುಂಬ ಗಾಳಿ ಇದೆ ಜೋರಾಗಿ, ಆದ ಕಾರಣ ಹೊರಗೆ ಬೆಂಕಿ ಉರಿಯುವುದಿಲ್ಲ, ಆದ ಕಾರಣ ಒಳಗೆ ಮಾಡ್ತಾ ಇದ್ದೇನೆ. ಒಂದು 3/4 ಗಂಟೆ ಆಗಿದೆ ಇದನ್ನು ಇಟ್ಟು, ಈಗ ಚೆನ್ನಾಗಿ ಬೆಂದಿದೆ. ನೆಕ್ಸ್ಟ್ ತೆಂಗಿನ ಹಾಲು ತೆಗೆಯುವುದು. ನಾನು ಒಂದು ತೆಂಗಿನಕಾಯಿಯ ಹಾಲನ್ನು ಇದಕ್ಕೆ ಹಾಕ್ತಾ ಇದ್ದೇನೆ. ಇದು ಹಣ್ಣಾದ ತೆಂಗಿನಕಾಯಿ ಇದ್ದರೆ ಒಳ್ಳೆಯದು, ಹಾಲು ಚೆನ್ನಾಗಿ ಬರುವುದು. ನಾನು ಮಿಕ್ಸಿಯಲ್ಲಿ ಹಾಲು ತೆಗಿತಾ ಇದ್ದೇನೆ. ಒಂದನೇ ಹಾಲು ಮತ್ತು ಎರಡನೇ ಹಾಲು ಬೇರೆ ಬೇರೆಯಾಗಿ ತೆಗೆದಿಟ್ಟುಕೊಳ್ಳುವುದು. ಸ್ವಲ್ಪ ನೀರು ಸೇರಿಸಿ ಇದನ್ನು ಗ್ರೈಂಡ್ ಮಾಡೋಣ.
ಬಟ್ಟೆಲ್ಲಾದರೆ ಬೇಗನೆ ಹಾಲು ತೆಗೆಯಲಿಕ್ಕೆ ಸುಲಭ ಆಗ್ತದೆ. ಇದರಲ್ಲಿ ಸ್ವಲ್ಪ ಸ್ವಲ್ಪವೇ ತೆಗೆಯಬೇಕಾಗುವುದು. ಈಗ ಎರಡನೇ ಹಾಲು ತೆಗಿತಾ ಇದ್ದೇನೆ. ಇದು ಎರಡನೇ ಹಾಲು, ಇದು ಒಂದನೇ ಹಾಲು. ಒಂದನೇ ಹಾಲು ತುಂಬ ದಪ್ಪವಾಗಿದೆ. ಇದನ್ನು ಒಂದು ಸೈಡಲ್ಲಿ ಇಟ್ಟುಕೊಳ್ಳೋಣ. ನೆಕ್ಸ್ಟ್ ಇನ್ನೊಂದು ಮಸಾಲೆ ರೆಡಿ ಮಾಡೋಣ. 4 ಚಮಚದಷ್ಟು ಕೊತ್ತಂಬರಿ ಬೀಜವನ್ನು ಸ್ವಲ್ಪ ಗೋಲ್ಡನ್ ಕಲರ್ ಬರುವವರೆಗೆ ಇದನ್ನು ಫ್ರೈ ಮಾಡೋದು. ಇದು ಫ್ರೈ ಆಯಿತು, ಪರಿಮಳ ಬರ್ತಾ ಇದೆ. ಇದನ್ನು ತೆಗೆದು ನೆಕ್ಸ್ಟ್ 2 ಈರುಳ್ಳಿಯನ್ನು ಕಟ್ ಮಾಡಿಟ್ಟುಕೊಂಡಿದ್ದೇನೆ. ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡೋದು. ತೆಂಗಿನ ಎಣ್ಣೆಯಲ್ಲಿ ನಾನು ಫ್ರೈ ಮಾಡ್ತಾ ಇದ್ದೇನೆ. ಇದು ಮಸಾಲೆ ಕಡೆಯಲು ಅದರಿಂದ ಚೆನ್ನಾಗಿ ಕೆಂಪಗಾಗುವವರೆಗೆ ಇದನ್ನು ಫ್ರೈ ಮಾಡಿದರೆ ಒಳ್ಳೆಯದು. ನನಗೆ ಗರಂ ಮಸಾಲೆ ಅಷ್ಟು ಇಷ್ಟ ಇಲ್ಲ, ಆದ ಕಾರಣ ಸ್ವಲ್ಪ ಸ್ವಲ್ಪ ನಾನು ಪರಿಮಳಕ್ಕೆ ಮಾತ್ರ ಒಂದು 4 ಲವಂಗ, ಒಂದು ತುಂಡು ಚಕ್ಕೆ ಮತ್ತು 10-15ರಷ್ಟು ಕಾಳು ಮೆಣಸನ್ನು ಸೇರಿಸ್ತಾ ಇದ್ದೇನೆ. ಇದನ್ನೆಲ್ಲ ಹಾಕಿ ಫ್ರೈ ಮಾಡೋಣ. ನಾನು ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಸೇರಿಸ್ತಾ ಇದ್ದೇನೆ. 7-8 ಸಳು ಬೆಳ್ಳುಳ್ಳಿಯನ್ನು ಸೇರಿಸ್ತಾ ಇದ್ದೇನೆ. ನಂತರ ಆಗ ಫ್ರೈ ಮಾಡಿಟ್ಟುಕೊಂಡಂತಹ ಕೊತ್ತಂಬರಿ ಬೀಜವನ್ನು ಸೇರಿಸ್ತಾ ಇದ್ದೇನೆ. ಕೊನೆಗೆ 1 ಚಮಚದಷ್ಟು ಅರಶಿನ ಪುಡಿಯನ್ನು ಸೇರಿಸಿ ಚೆನ್ನಾಗಿ ಫ್ರೈ ಮಾಡೋದು. ಚೆನ್ನಾಗಿ ಫ್ರೈ ಆಗಿದೆ. ಇನ್ನು ಅದನ್ನು ತೆಗೆದು ನೈಸಾಗಿ ಗ್ರೈಂಡ್ ಮಾಡೋದು. ಈ ಮಸಾಲ ಕಡೆ ಬೇಕಾದರೆ ತುಂಬ ಹೊತ್ತು ಬೇಕಾಗುವುದು. ಕೊತ್ತಂಬರಿ ಬೀಜ ಬೇಗನೆ ನೈಸಾಗುವುದಿಲ್ಲ. ಇದನ್ನೀಗ ಕಡೆದುಕೊಂಡು ಬರೋಣ. ಈ ಪದಾರ್ಥವನ್ನು ತೆಗೆದಿಟ್ಟಲ್ಲಿ ಮರುದಿವಸ ತುಂಬ ಟೇಸ್ಟಾಗಿರ್ತದೆ. ಪಿತ್ತದ ಸಮಸ್ಯೆ ಇರುವವರು ತೆಂಗಿನಕಾಯಿ ಹಾಕಿದ ಪದಾರ್ಥವನ್ನು ತಿನ್ನಲು ತುಂಬ ಹಿಂಜರಿತಾರೆ. ಅಂಥವರಿಗೆ ಈ ಪದಾರ್ಥ ಮರುದಿವಸ ತುಂಬ ಟೇಸ್ಟಾಗಿರ್ತದೆ. ನಾನು ಸ್ವಲ್ಪ ಪದಾರ್ಥ ತೆಗೆದಿಟ್ಟುಕೊಂಡಿದ್ದೇನೆ. ನಂತರ ಕೊತ್ತಂಬರಿ, ಈರುಳ್ಳಿ ಎಲ್ಲ ಕಡೆದ ಮಸಾಲ ಈಗ ಇದನ್ನು ಸೇರಿಸುವುದು.
ನೆಕ್ಸ್ಟ್ ಎರಡನೇ ಹಾಲು ಸೇರಿಸಿ, ನಂತರ ದಪ್ಪ ಹಾಲನ್ನು ಸೇರಿಸಿ ನಮಗೆ ಬೇಕಾದ, ನಮಗೆ ಎಷ್ಟು ದಪ್ಪ ಬೇಕೋ ಅಷ್ಟು ಅಳತೆಯಲ್ಲಿ ರೆಡಿ ಮಾಡಿಟ್ಟುಕೊಂಡು ಇದನ್ನು ಚೆನ್ನಾಗಿ ಕುದಿಸುವುದು. ಕೊನೆಗೆ ದಪ್ಪ ಹಾಲನ್ನು ಸೇರಿಸ್ತಾ ಇದ್ದೇನೆ. ಕೋರಿ ರೊಟ್ಟಿಗೆ ಅಥವಾ ತಿಂಡಿಗೆ ಬೇಕಾದರೆ ಇದು ತುಂಬ ಸಾರು ಬೇಕಾಗುವುದು. ಆದ ಕಾರಣ ನಾನು ಜಾಸ್ತಿ ಸಾರು ಮಾಡಿದ್ದೇನೆ. ಅನ್ನಕ್ಕಾದರೆ ಇಷ್ಟು ಬೇಕಾಗುವುದಿಲ್ಲ. ಇದು ತಣಿಯುವಾಗ ತುಂಬ ದಪ್ಪವಾಗುವುದು. ಇದು ಚೆನ್ನಾಗಿ ಕುದಿಯುವಾಗ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಸ್ವಲ್ಪ ಸೇರಿಸ್ತಾ ಇದ್ದೇನೆ. ಇದು ನಮ್ಮ ಊರಲ್ಲೇ ತಯಾರಾದಂತಹ ಕೋರಿ ರೊಟ್ಟಿ. ಇದೊಂದು ಮನೆಯಲ್ಲಿ ತಯಾರಿಸ್ತಾರೆ. ಅದರ ವಿಡಿಯೋವನ್ನು ಇನ್ನೊಮ್ಮೆ ನಾವು ನಿಮ್ಮೊಂದಿಗೆ ಶೇರ್ ಮಾಡ್ತೇವೆ. ಅಲ್ಲಿ ನಮಗೆ ಕಡಿಮೆ ಬೆಲೆಗೆ ಸಿಗುವುದು. ಬೆಕ್ಕುಗಳಿಗೆ ಊಟ ಕೊಟ್ಟು ನಂತರ ನಾವು ಊಟ ಮಾಡೋದು. ಇವುಗಳಿಗೆ ಮೊದಲು ಊಟ ಕೊಡದಿದ್ದರೆ ನಮಗೆ ಊಟ ಮಾಡಲಿಕ್ಕೆ ಬಿಡುವುದಿಲ್ಲ. ಆದ ಕಾರಣ ಅದಕ್ಕೆ ಮೊದಲು ಊಟವನ್ನು ಕೊಡುವುದು. ಒಳ್ಳೆ ಪರಿಮಳವಾದ ರುಚಿಯಾದ ನಾಟಿ ಕೋಳಿ ಸಾರು ರೆಡಿಯಾಗಿದೆ. ಕೋರಿ ರೊಟ್ಟಿ ಕೂಡ ಇದೆ. ಬನ್ನಿ ಊಟ ಮಾಡೋಣ. ಕೋಳಿ ಮೊಟ್ಟೆ ಇದೆ. ಕೋರಿ ರೊಟ್ಟಿಗೆ ಈ ಸಾರು ತುಂಬ ರುಚಿಯಾಗಿರ್ತದೆ. ಎಲ್ಲರಿಗೂ ಮತ್ತೊಮ್ಮೆ ಹೊಸ ವರ್ಷದ ಶುಭಾಶಯಗಳು. ಇವನ ಕೂಗು ಎಲ್ಲ ವಿಡಿಯೋಗಳಲ್ಲಿ ಕೇಳ್ತಾ ಇದೆ. ಇವನನ್ನು ನಾವು ಸಾರು ಮಾಡಲಿಲ್ಲ, ಆಯಿತಾ? ನಮ್ಮ ಇಂದಿನ ವಿಡಿಯೋ ಇಷ್ಟವಾದರೆ ಲೈಕ್ ಕೊಡಿ, ಶೇರ್ ಮಾಡಿ. ಇನ್ನು ಮುಂದಿನ ಒಂದು ಒಳ್ಳೆಯ ವಿಡಿಯೋದೊಂದಿಗೆ ಸಿಗೋಣ. ಬಾಯ್.